ನಿಮ್ಮ ಹೇರ್ ಅತಿ ವೇಗವಾಗಿ ಬೆಳೆಯೋದಕ್ಕೆ ಇಲ್ಲಿದೆ ಸುಲಭವಾದ ಹಾಗೂ ಅದ್ಭುತವಾದ ಪರಿಹಾರ. ಹೌದು, ನಾನಿಲ್ಲಿ ತೋರಿಸ್ತಿರೋಂತಹ ಆಯಿಲ್ನ ನೀವು ವಾರದಲ್ಲಿ ಎರಡರಿಂದ ಮೂರು ಸಲ ಹಚ್ಚಿದ್ರೆ ಸಾಕು. ಸೊ ನಿಮ್ಮ ಹೇರ್ ತುಂಬಾನೇ ಗ್ರೋತ್ ಆಗುತ್ತೆ ಹಾಗೂ ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ. ಸೊ ನಮಸ್ಕಾರ ಎಲ್ಲರಿಗೂ, welcome back to my YouTube channel. So ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದಕ್ಕೆ ಏನೇನೆಲ್ಲ ಬೇಕಾಗ್ಬೋದು ಅಂತ ನಾವು ಈಗ ನೋಡ್ಕೊಂಡು ಬರೋಣ ಬನ್ನಿ. ಸೊ ನಾನಿಲ್ಲಿ ಒಂದು ಐದರಿಂದ ಆರು ಐಟಮ್ನ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ನಾನು ಇಟ್ಕೊಂಡಿದ್ದೀನಿ. ಹಾಗೆ ದಪ್ಪದಾದಂತಹ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದಿದ್ರೆ ಸಾಕು. ಹಾಗೆ ಒಂದು ಐದರಿಂದ ಆರು ಕಡ್ಡಿ ಕರಿಬೇವಿನ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅಲೋವೆರಾನ ತಗೊಂಡಿದ್ದೀನಿ. ಸೊ ಅಲೋವೆರಾ ತುಂಬಾನೇ ಒಳ್ಳೇದು ಹೇರ್ಗೆ. ಹಾಗೆ ಇಲ್ಲಿ ಸ್ವಲ್ಪ ಮೆಂತ್ಯನ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಎರಡು ಹೂನ ತಗೊಂಡಿದ್ದೀನಿ, ಅಂದ್ರೆ ದಾಸವಾಳದ ಹೂನ ನಾನು ಎರಡು ಹೂನ ತಗೊಂಡಿದ್ದೀನಿ. ಸೊ ಇದನ್ನ ಎಲ್ಲಾನು ಬಳಸ್ಕೊಂಡು ನಾವು ಹೇಗೆ ಎಣ್ಣೆನ ತಯಾರು ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಸೊ ಇದು ಎಣ್ಣೆ ಚೆನ್ನಾಗಿ ಕಾಯಬೇಕು, ಕಾಯಿಸ್ಕೋಬೇಕು ನಾವು. ಸೊ ಅಲ್ಲಿ ತನಕನೂ ನಾವು ಚೆನ್ನಾಗಿ ಕಾಯಿಸೋಣ ಎಣ್ಣೆನ. ಸೊ ನಾವು ಎಣ್ಣೆನ ಹಾಕೊಂಡು ಸ್ವಲ್ಪ ಹೀಟ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಗೆ ಕಾವು ಬರ್ತಾ ಇರುತ್ತಲ್ಲ ಎಣ್ಣೆದು, ನೋಡ್ಕೊಳ್ಳಿ ಹೀಟ್ ಆಗಿದೆಯೋ ಇಲ್ವೋ ಅಂತ. ಸೊ ಅದು ಹೀಟ್ ಆದ ನಂತರ ನಾವು ಮೆಂತ್ಯನ ಹಾಕೋಬೇಕಾಗುತ್ತೆ. ಸೊ ನೋಡಿ, ಹೀಟ್ ಆದ ನಂತರ ನಾವು ಮೆಂತ್ಯ ಹಾಕಿದ್ರೆ ಈ ಥರ ಬಬಲ್ಸ್ ಥರ ಬರಬೇಕು. ಅಲ್ಲಿ ತನಕ ಮೆಂತ್ಯನ ಹಾಕೊಳ್ಳೋಕೆ ಹೋಗಬೇಡಿ. ಇದಾದ ನಂತರ ಮೆಂತ್ಯನ ಹಾಕೊಳ್ಳಿ. ಸೊ ಈ ಥರ ಬಂದಾದಮೇಲೆ ಒಂದು ಟೂ ಮಿನಿಟ್ಸ್ ತನಕ ಮೆಂತ್ಯನ ಬೇಯಿಸ್ಕೊಳ್ಳಿ ಎಣ್ಣೆ ಜೊತೆಗೆ. ಸೊ ಕೊಬ್ಬರಿ ಎಣ್ಣೆ ಜೊತೆಗೆ ಬೇಯಿಸ್ಕೊಳ್ಳಿ. ಅದಾದ ನಂತರ ನಾವು ದಾಸವಾಳದ ಎಲೆ ಹೂವನ್ನ ಹಾಕಬೇಕಾಗುತ್ತೆ. ಅದು ಅಷ್ಟೇ, ಅದಾಗಿ ಒಂದು ಟೂ ಮಿನಿಟ್ಸ್ ಆದಮೇಲೆ ಇದನ್ನ ಹಾಕೊಳ್ಳಿ. ಸೊ ಇದು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೆಂದ ನಂತರ ನಾವು ನೆಕ್ಸ್ಟ್ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಸೊ ಇದು ಸ್ವಲ್ಪ ಸಿಡಿಯತ್ತೆ ಕರ್ಬೇವಿನ ಸೊಪ್ಪು ಎಣ್ಣೆ ಜೊತೆಗೆ. ಸೊ ಸ್ವಲ್ಪ ದೂರ ನಿಂತ್ಕೊಂಡು ಹಾಗೆ ಹಾಕೊಳ್ಳಿ. ಇದು ಅಷ್ಟೇ, ಇದನ್ನ ಹಾಕಿ ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಬೇಯಿಸ್ಕೋಬೇಕು ನಾವು ಚೆನ್ನಾಗಿ. ಅದಾಗಿದ ನಂತರ ನಾವು ಏನೇ ಆ್ಯಡ್ ಮಾಡ್ಕೋಬೇಕು ಅಂದರೂ ಮಾಡ್ಕೋಬೋದು.
ಸೊ ಲಾಸ್ಟಲ್ಲಿ ಅಲೋವೆರಾನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ ಈಗ ನಾವು ಎಲ್ಲನೂ. ಸೊ ಎಲ್ಲನೂ ಚೆನ್ನಾಗಿ ಒಂದು ಯಾವ ಕಲರ್ ಅಂದರೆ ಒಂದು ಬ್ರೌನ್ ಕಲರ್ ಇಲ್ಲ ಬ್ಲ್ಯಾಕ್ ಕಲರ್ ಆಗೋ ತನಕನೂ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಕಾಯಿಸ್ಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಕರ್ಬೇವಿಂದು ಕಡ್ಡಿ ಇದೆಯಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಅದನ್ನೇನು ವೇಸ್ಟ್ ಮಾಡೋದು ಬೇಡ ಅಂತ ಅದನ್ನು ನಾನಿಲ್ಲಿ ಎಣ್ಣೆ ಜೊತೆಗೆ ಹಾಕಿ ಚೆನ್ನಾಗಿ ಕಾಯಿಸ್ಬೇಕಾಗುತ್ತೆ. ಸೊ ಅದು ಕಾಯೋದಕ್ಕೆ ಬಿಟ್ಬಿಡೋಣ ಚೆನ್ನಾಗಿ.
ಸೊ ನೋಡಿ, ಈ ಕಲರ್ ಬಂದಿರಬೇಕು. ಸೊ ಆನಿಯನ್ ಎಲ್ಲ ತುಂಬಾ ಚೆನ್ನಾಗಿ ಬೆಂದಿದೆ, ಅದ್ರ ಕಲರ್ ಬ್ರೌನ್ ಆಗಿರಬೇಕು. ಸೊ ದಾಸವಾಳ ಅಂತೂ ಎಲ್ಲ ಚೆನ್ನಾಗಿ ಬೆಂದೋಗಿದೆ. ಸೊ ಇದೆಲ್ಲ ಬೆಂದು ಇದ್ರ ಅಂಶ ಎಣ್ಣೆಗೆ ಅಂಟಿರುತ್ತೆ. ಸೊ ಅಲ್ಲಿ ತನಕ ನಾವು ಬೇಯಿಸ್ಬೇಕಾಗುತ್ತೆ. ನೋಡಿ, ಈ ಕಲರ್ ಏನಾದರೂ ಬಂದಿದ್ರೆ ನೀವು ಸ್ಟವ್ನ ಆಫ್ ಮಾಡಿಬಿಡಿ. ಇಸ್ ಇದ್ರ ಮೇಲೂ ಬೇಯಿಸೋಕೆ ಹೋಗಬಾರ್ದು ಎಣ್ಣೆನ. ಸೊ ಇದನ್ನೆಲ್ಲ ಬೇಯಿಸಾದ್ಮೇಲೆ ನಾನು ಬಿಸಿ ಇದ್ದಾಗಲೇ ಇದನ್ನೆಲ್ಲ ವೇಸ್ಟೇಜ್ನೆಲ್ಲ ತೆಗೆದು ಬಿಡ್ತೀನಿ.
ಸೊ ಯಾಕಂದರೆ ಎಣ್ಣೆ ಜೊತೆ ತಣ್ಣಗಾದ ನಂತರ ಅದು ಎಣ್ಣೆನೆಲ್ಲ ಹೀರ್ಕೊಬಿಡುತ್ತೆ, ಅದಕ್ಕೆ ಬಿಸಿ ಇದ್ದಾಗಲೇ ಇದನ್ನೆಲ್ಲ ತೆಕ್ಕೊಬಿಡ್ಬೇಕಾಗುತ್ತೆ. ಸೊ ಅದನ್ನೆಲ್ಲ ನಾವು ತೆಗೆದ ನಂತರ ಎಣ್ಣೆನ ಹಾರೋದಕ್ಕೆ ಬಿಡಬೇಕು. ಸೊ ಹಾರಿದ ನಂತರ ನಾವು ಫಿಲ್ಟರ್ ಮಾಡ್ಕೊಳ್ಳೋಣ. ಸೊ ಮೆಂತ್ಯ ಎಲ್ಲ ಹಾಕಿರ್ತೀವಲ್ಲ, ಸೊ ಅದಕ್ಕೋಸ್ಕರ ನಾವು ಫಿಲ್ಟರ್ ಮಾಡಬೇಕಾಗುತ್ತೆ. ಆರಿದ ನಂತರ ನಾವು ಫಿಲ್ಟರ್ ಮಾಡಿಕೊಂಡು ಬೇಕಿದ್ರೆ ನಾವು ಯಾವುದಕ್ಕಾದರೂ ಹಾಕೋಬೋದು. ಸೊ ಈ ಎಣ್ಣೆನ ನಾವು ವಾರದಲ್ಲಿ ಎರಡರಿಂದ ಮೂರು ಬಾರಿ ಬಳಸ್ಬೋದು. ಸೊ ನೈಟ್ ಹಾಕ್ಕೊಂಡು ಬೆಳಗ್ಗೆ ಸ್ನಾನ ಮಾಡ್ಕೋಬೋದು, ಇಲ್ಲಾಂದರೆ ಸ್ನಾನ ಮಾಡೋದಕ್ಕಿಂತ ಮುಂಚೆ ಇನ್ನೊಂದು ಎರಡು ಮೂರು ಅವರ್ ಅನ್ನೋಂಗೆ ಆಯಿಲ್ನ ಹಾಕ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊಬೋದು. ಸೊ ಈ ಎಣ್ಣೆ ಕಾಯಿಸಿ ಹಾಕೋದ್ರಿಂದ ನಮಗೆ ಹೇರಲ್ಲಿ ಗ್ರೋತ್ ತುಂಬಾ ಚೆನ್ನಾಗಾಗುತ್ತೆ, ಹಾಗೆ ಹೇರ್ ಫಾಲ್ ಆಗೋದು ತಡೆಗಟ್ಟುತ್ತೆ. ಸೊ ಹೇರ್ ಹೇರ್ನಲ್ಲಿ ಡಾರ್ಕ್ನೆಸ್ ತುಂಬಾ ಚೆನ್ನಾಗಿ ಬರುತ್ತೆ, ಅಂದರೆ ಕಪ್ಪಾಗುತ್ತೆ ಹೇರು. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಾದರೂ ಹೆಲ್ಪ್ ಆಗಿದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. And thanks for watching.